ಎಲ್ಲರಿಗೂ ನಮಸ್ಕಾರ. ಇವತ್ತಿನಿಂದ ನಾವು GATE ಕಂಪ್ಯೂಟರ್ ಸೈನ್ಸ್ ಪರೀಕ್ಷೆಗೆ ತುಂಬಾ ಮುಖ್ಯವಾದ ಹಾಗೆ ಸ್ವಲ್ಪ ಚಾಲೆಂಜಿಂಗ್ ಕೂಡ ಅನ್ಸೋ ಡಿಸ್ಕ್ರೀಟ್ ಮ್ಯಾಥಮ್ಯಾಟಿಕ್ಸ್ ಸರಣಿಯನ್ನ ಶುರು ಮಾಡ್ತಾ ಇದ್ದೀವಿ. ಈ ಜರ್ನಿಯ ಮೊದಲ ಹೆಜ್ಜೆ ಅಂದ್ರೆ ಇದರ ಅಡಿಪಾಯವಾಗಿರೋ ಪ್ರೊಪೊಸಿಷನಲ್ ಲಾಜಿಕ್ನಿಂದ ನಮ್ಮ ಚರ್ಚೆ ಶುರು ಮಾಡೋಣ. ಮೊದಲನೇದಾಗಿ, ಯಾಕೆ ನಾವು ಈ ಡಿಸ್ಕ್ರೀಟ್ ಮ್ಯಾಥಮ್ಯಾಟಿಕ್ಸ್ಗೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡಬೇಕು? ನೋಡಿ, GATE ಕಂಪ್ಯೂಟರ್ ಸೈನ್ಸ್ ಪರೀಕ್ಷೆಯಲ್ಲಿ ಬರೋಬ್ಬರಿ 15ರಿಂದ 20% ಪ್ರಶ್ನೆಗಳು ಬರೀ ಇದೊಂದೇ ಸಬ್ಜೆಕ್ಟ್ನಿಂದ ಬರುತ್ತೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಫೈನಲ್ ರ್ಯಾಂಕ್ ನಿರ್ಧಾರ ಮಾಡೋದ್ರಲ್ಲಿ ಇದರ ಪಾತ್ರ ಎಷ್ಟು ದೊಡ್ಡದು ಅಂತ. ಈ ವಿಶ್ಲೇಷಣೆಯಲ್ಲಿ ನಾವೊಂದು ಸ್ಟ್ರಕ್ಚರ್ಡ್ ಪ್ಲಾನ್ ಫಾಲೋ ಮಾಡೋಣ. ಮೊದಲು ಡಿಸ್ಕ್ರೀಟ್ ಮ್ಯಾಥ್ಸ್ ಯಾಕೆ ಮುಖ್ಯ ಅಂತ ಶುರು ಮಾಡಿ, ಆಮೇಲೆ ಪ್ರೊಪೊಸಿಷನ್ ಅಂದ್ರೇನು, ಅದಾದ್ಮೇಲೆ ಲಾಜಿಕಲ್ ಕನೆಕ್ಟಿವ್ಸ್, ಟ್ರುತ್ ಟೇಬಲ್ಸ್ ಹಾಗೂ ಟಾಟಾಲಜಿ, ಕಾಂಟ್ರಡಿಕ್ಷನ್ ಅನ್ನೋದನ್ನ ಅರ್ಥ ಮಾಡಿಕೊಂಡು ಕೊನೆಗೆ GATE ಪರೀಕ್ಷೆಗೆ ಇವೆಲ್ಲ ಹೇಗೆ ರಿಲೇಟ್ ಆಗುತ್ತೆ ಅಂತ ನೋಡೋಣ. ಹಾಗಾದರೆ ಇನ್ನೇಕೆ ತಡ, ಶುರು ಮಾಡೋಣ ಬನ್ನಿ. ನೆನಪಿಡಿ, ಕಂಪ್ಯೂಟರ್ ಸೈನ್ಸ್ ಅನ್ನೋ ದೊಡ್ಡ ಕಟ್ಟಡದ ಲಾಜಿಕ್ಗೆ ಈ ವಿಷಯನೇ ಅಡಿಪಾಯ.
ಓಕೆ, ಹಾಗಾದ್ರೆ ಈ ಪ್ರೊಪೊಸಿಷನ್ ಅಂದ್ರೆ ಎಕ್ಸಾಕ್ಟ್ ಆಗಿ ಏನು? ತುಂಬಾ ಸಿಂಪಲ್. ಇದೊಂದು ಸ್ಟೇಟ್ಮೆಂಟ್. ಆ ಸ್ಟೇಟ್ಮೆಂಟ್ ಒಂದು ಪಕ್ಕಾ ಸರಿ ಇರಬೇಕು, ಇಲ್ಲ ಅಂದ್ರೆ ಪಕ್ಕಾ ತಪ್ಪಿರಬೇಕು, ಅಷ್ಟೇ. ಒಂದೇ ಸಮಯಕ್ಕೆ ಸರಿ ಮತ್ತು ತಪ್ಪು ಎರಡೂ ಆಗೋಕೆ ಸಾಧ್ಯನೇ ಇಲ್ಲ.
ಒಂದು ಉದಾಹರಣೆ ನೋಡೋಣ. 2 + 3 = 5 ಅಂತ ಹೇಳಿದ್ರೆ ಇದು ಯಾವಾಗಲೂ ಸರಿ. ಇದಕ್ಕೊಂದು ಡೆಫಿನೆಟ್ ಟ್ರೂತ್ ವ್ಯಾಲ್ಯೂ ಇದೆ. ಹಾಗೇನೆ 10 ಒಂದು ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿದ್ರೆ ಅದು ಖಂಡಿತ ತಪ್ಪು. ಸೊ ಇವೆರಡೂ ಪ್ರೊಪೊಸಿಷನ್ಸ್. ಆದರೆ ನೀವು ಹೇಗಿದ್ದೀರಿ ಅನ್ನೋ ಪ್ರಶ್ನೆಗೆ ಸರಿ ಅಥವಾ ತಪ್ಪು ಅಂತ ಉತ್ತರ ಕೊಡೋಕಾಗುತ್ತಾ? ಇಲ್ಲ ಅಲ್ವಾ? ಅದಕ್ಕೆ ಟ್ರೂತ್ ವ್ಯಾಲ್ಯೂನೇ ಇಲ್ಲ. ಹಾಗಾಗಿ ಅದು ಪ್ರೊಪೊಸಿಷನ್ ಅಲ್ಲ.
ಸರಿ, ಈಗ ನಮ್ಮ ಹತ್ರ ಇಟ್ಟಿಗೆಗಳ ಥರ ಒಂದೊಂದು ಸಿಂಪಲ್ ಪ್ರೊಪೊಸಿಷನ್ ಇದೆ. ಈ ಇಟ್ಟಿಗೆಗಳನ್ನ ಬಳಸಿ ಒಂದು ದೊಡ್ಡ ಗೋಡೆ, ಅಂದ್ರೆ ಕಾಂಪ್ಲೆಕ್ಸ್ ಸ್ಟೇಟ್ಮೆಂಟ್ಗಳನ್ನ ಹೇಗೆ ಕಟ್ಟೋದು ಅಂತ ಈಗ ನೋಡೋಣ.
ಈ ರೀತಿ ಕಾಂಪೌಂಡ್ ಸ್ಟೇಟ್ಮೆಂಟ್ಗಳನ್ನ ಕಟ್ಟೋಕೆ ನಾವು ಐದು ಪ್ರಮುಖ ಲಾಜಿಕಲ್ ಕನೆಕ್ಟಿವ್ಸ್ಗಳನ್ನ ಬಳಸ್ತೀವಿ. ಅವು ಆ್ಯಂಡ್, ಆರ್, not, implication ಮತ್ತು ಬೈಕಂಡಿಷನಲ್. ಇವು ತರ್ಕಶಾಸ್ತ್ರದ ಬಿಲ್ಡಿಂಗ್ ಬ್ಲಾಕ್ಸ್ ಇದ್ದಾಗೆ.
ಈ ಕನೆಕ್ಟಿವ್ಸ್ಗಳು ಹೇಗೆ ಕೆಲಸ ಮಾಡ್ತವೆ ಅಂತ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಸಿಂಪಲ್ ರಿಲೇಟ್ ಮಾಡ್ಕೊಳ್ಳೋ ಥರದ ಉದಾಹರಣೆ ತಗೊಳ್ಳೋಣ. ಪಿ ಅಂದ್ರೆ ಮಳೆ ಬರ್ತಿದೆ ಮತ್ತು ಕ್ಯೂ ಅಂದ್ರೆ ನಾನು ಛತ್ರಿ ತಗೊಳ್ತೀನಿ.
ಈಗ ಪಿ ಆ್ಯಂಡ್ ಕ್ಯೂ ಅಂದ್ರೆ ಪಿ ಆ್ಯಂಡ್ ಕ್ಯೂ, ಇದರ ಅರ್ಥ ಏನು? ಮಳೆ ಬರ್ತಿದೆ ಮತ್ತು ನಾನು ಛತ್ರಿ ತಗೊಳ್ತೀನಿ. ಇಲ್ಲಿ ನೋಡಿ, ಎರಡೂ ಆಕ್ಷನ್ ನಡಿಲೇಬೇಕು. ಆದ್ರೆ ಪಿ ಇಂಪ್ಲೈಸ್ ಕ್ಯೂ ಅಂದ್ರೆ ಪಿ ಟು ಕ್ಯೂ ಸ್ವಲ್ಪ ಬೇರೆ. ಇದರ ಅರ್ಥ ಒಂದು ವೇಳೆ ಮಳೆ ಬಂದ್ರೆ ಆಗ ನಾನು ಛತ್ರಿ ತಗೊಳ್ತೀನಿ. ಇದು ಒಂದು ಕಂಡೀಷನ್ ಇದ್ದ ಹಾಗೆ ಅಲ್ವಾ?
ಮುಂದೆ ಬರೋದು ಟ್ರೂತ್ ಟೇಬಲ್ಸ್. ಇದು ಏನಪ್ಪಾ ಅಂದ್ರೆ ಒಂದು ಕಾಂಪೌಂಡ್ ಸ್ಟೇಟ್ಮೆಂಟ್ ಯಾವಾಗ ಸರಿ, ಯಾವಾಗ ತಪ್ಪು ಅಂತ ಎಲ್ಲಾ ಪಾಸಿಬಿಲಿಟೀಸ್ನ ಚೆಕ್ ಮಾಡೋ ಒಂದು ಚಾರ್ಟ್. ಇದನ್ನ ನಾವು ಲಾಜಿಕ್ನ ಒಂದು ಟೆಸ್ಟ್ ರಿಪೋರ್ಟ್ ಅಂತಾನೂ ಕರಿಬೋದು.
ಈಗ ಆ್ಯಂಡ್ ಆಪರೇಟರ್ನ ಟ್ರೂತ್ ಟೇಬಲ್ ನೋಡಿ. ಪಿ ಆ್ಯಂಡ್ ಕ್ಯೂ ಅನ್ನೋ ಸ್ಟೇಟ್ಮೆಂಟ್ ಟ್ರೂ ಆಗಬೇಕು ಅಂದ್ರೆ ಪಿ ಮತ್ತು ಕ್ಯೂ ಎರಡೂ ಟ್ರೂ ಆಗಿರಲೇಬೇಕು. ಬೇರೆ ಯಾವುದೇ ಕೇಸ್ನಲ್ಲೂ ಇದು ಫಾಲ್ಸ್ ಆಗುತ್ತೆ. ಎರಡೂ ಕಂಡೀಷನ್ ಸ್ಯಾಟಿಸ್ಫೈ ಆದರೆ ಮಾತ್ರ ರಿಸಲ್ಟ್ ಟ್ರೂ.
ಆದರೆ ಆರ್ ಆಪರೇಟರ್ ಸ್ವಲ್ಪ ಉದಾಲಿ. ಪಿ ಆರ್ ಕ್ಯೂ ಸ್ಟೇಟ್ಮೆಂಟ್ನಲ್ಲಿ ಪಿ ಅಥವಾ ಕ್ಯೂ ಎರಡರಲ್ಲಿ ಯಾವುದಾದ್ರೂ ಒಂದು ಟ್ರೂ ಆದರೂ ಸಾಕು, ರಿಸಲ್ಟ್ ಟ್ರೂ ಆಗುತ್ತೆ. ಎರಡೂ ಫಾಲ್ಸ್ ಆದಾಗ ಮಾತ್ರ, ಕೇವಲ ಆವಾಗ ಮಾತ್ರ ರಿಸಲ್ಟ್ ಫಾಲ್ಸ್ ಆಗುತ್ತೆ.
ಸರಿ, ಈಗ ನಾವು ಕಾಂಪೌಂಡ್ ಸ್ಟೇಟ್ಮೆಂಟ್ಸ್ನಲ್ಲಿ ಬರುವ ಎರಡು ಸ್ಪೆಷಲ್ ಟೈಪ್ಸ್ಗಳನ್ನ ನೋಡೋಣ. ಇವು GATE ಪರೀಕ್ಷೆಯ ದೃಷ್ಟಿಯಿಂದ ತುಂಬಾನೇ ಮುಖ್ಯವಾದವು.
ಮೊದಲನೇದು ಟಾಟಾಲಜಿ. ಅಂದ್ರೆ ಆ ಸ್ಟೇಟ್ಮೆಂಟ್ನ ರಿಸಲ್ಟ್ ಯಾವಾಗ್ಲೂ ಸರಿನೇ ಆಗಿರುತ್ತೆ. ಉದಾಹರಣೆಗೆ ಪಿ ಆರ್ not P, ಅಂದ್ರೆ ಮಳೆ ಬರ್ತಿದೆ ಅಥವಾ ಮಳೆ ಬರ್ತಿಲ್ಲ. ಇದು ಯೂನಿವರ್ಸಲ್ ಟ್ರೂತ್ ಅಲ್ವಾ? ಇನ್ನೊಂದ್ ಕಡೆ ಕಾಂಟ್ರಡಿಕ್ಷನ್, ಅಂದ್ರೆ ಯಾವಾಗ್ಲೂ ತಪ್ಪು. ಉದಾಹರಣೆಗೆ ಪಿ ಆ್ಯಂಡ್ not P, ಮಳೆ ಬರ್ತಿದೆ ಮತ್ತು ಮಳೆ ಬರ್ತಿಲ್ಲ ಅಂತ ಒಂದೇ ಸಾರಿ ಹೇಳೋಕಾಗುತ್ತಾ? ಖಂಡಿತ ಇಲ್ಲ.
ಓಕೆ, ಇಷ್ಟೊತ್ತು ಕಲ್ತ ಈ ಎಲ್ಲ ಕಾನ್ಸೆಪ್ಟ್ಗಳು GATE ಪರೀಕ್ಷೆಗೆ ಎಲ್ಲಿ ಮತ್ತು ಹೇಗೆ ಉಪಯೋಗಕ್ಕೆ ಬರುತ್ತೆ ಅಂತ ಫೈನಲ್ ಆಗಿ ನೋಡೋಣ ಬನ್ನಿ.
ನೋಡಿ, GATE ಪರೀಕ್ಷೆಯಲ್ಲಿ ನೇರವಾಗಿ ಈ ಟಾಪಿಕ್ಸ್ಗಳಿಂದ ಪ್ರಶ್ನೆಗಳ ಬರುತ್ತೆ. ಎರಡು ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಟು ಅವು ಲಾಜಿಕಲಿ ಈಕ್ವಿವೆಲೆಂಟ್ ಹೌದೋ ಅಲ್ವೋ ಅಂತ ಕೇಳ್ತಾರೆ, ಅಥವಾ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಅದು ಟ್ಯಾಟಾಲಜಿನಾ ಅಂತ ಕಂಡಿಡಿಯೋಕೆ ಹೇಳ್ತಾರೆ. ಸೊ ಈ ಏರಿಯಾಗಳಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಲೇಬೇಕು. ಹಾಗಾಗಿ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಪ್ರೊಪೊಸಿಷನಲ್ ಲಾಜಿಕ್ ಅನ್ನೋದು ಒಂದು ಪಿರಮಿಡ್ನ ಬೇಸ್ ಇದ್ದ ಹಾಗೆ. ಈ ಬೇಸ್ ಎಷ್ಟು ಗಟ್ಟಿ ಇರುತ್ತೋ ಅದರ ಮೇಲೆ ಪ್ರೆಡಿಕೇಟ್ ಲಾಜಿಕ್, ಸೆಟ್ ಥಿಯರಿ ಅಂತಹ ದೊಡ್ಡ ದೊಡ್ಡ ಟಾಪಿಕ್ಸ್ಗಳನ್ನ ಅಷ್ಟು ಸುಲಭವಾಗಿ ಕಲಿಬೋದು.
ನಮ್ಮ ಮುಂದಿನ ಚರ್ಚೆಯಲ್ಲಿ ನಾವು ಪ್ರೊಪೊಸಿಷನಲ್ ಲಾಜಿಕ್ನ ನೆಕ್ಸ್ಟ್ ಲೆವೆಲ್ ಅಂದರೆ ಪ್ರೆಡಿಕೇಟ್ ಲಾಜಿಕ್ನ ಜಗತ್ತಿಗೆ ಎಂಟ್ರಿ ಕೊಡಲಿದ್ದೇವೆ. ಅಲ್ಲಿ ತರ್ಕ ಇನ್ನೂ ಹೆಚ್ಚು ಪವರ್ಫುಲ್ ಆಗತ್ತೆ. ಸೊ ಆ ಹೊಸ ಚಾಲೆಂಜ್ಗೆ ರೆಡಿಯಾಗಿ ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಭೇಟಿಯಾಗೋಣ.